Shivamogga ನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಾರ್ಡ್ ಸಂಖ್ಯೆ 17ರ ವಿಜಯನಗರ ಬಡಾವಣೆಗೆ ಶಾಸಕರಾದ ಎನ್ ಚನ್ನಬಸಪ್ಪ ಅವರು ಭೇಟಿ ನೀಡಿ ಸ್ಥಳೀಯ ನಿವಾಸಿಗಳ ಕುಂದುಕೊರತೆಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಬಡಾವಣೆಯ ಪ್ರಮುಖ ಸಮಸ್ಯೆಗಳ ಕುರಿತು ಮಾಹಿತಿ ಪಡೆದರು. ಬಡಾವಣೆಯಲ್ಲಿರುವಂತಹ ಚರಂಡಿ ವ್ಯವಸ್ಥೆಯು ದೀರ್ಘಕಾಲದ ಸಮಸ್ಯೆಯಾಗಿದ್ದು, ಇದರ ಬಗ್ಗೆ ಸ್ಥಳೀಯರಿಂದ ಮಾಹಿತಿ ಪಡೆದರು. ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ತಕ್ಷಣವೇ ಚರ್ಚೆ ನಡೆಸಿ ಚರಂಡಿ ಸ್ವಚ್ಛಗೊಳಿಸುವಿಕೆ ಮತ್ತು ಅಗತ್ಯವಿರುವ ಕಡೆಗಳಲ್ಲಿ ಚರಂಡಿ ದುರಸ್ತಿ ಕಾರ್ಯಗಳನ್ನು ಕೂಡಲೇ ಕೈಗೊಳ್ಳುವಂತೆ ಆದೇಶಿಸಿದರು. ಇದರಿಂದ ಸಾರ್ವಜನಿಕರಿಗೆ ಅನಾನುಕೂಲವಾಗದಂತೆ ತ್ವರಿತವಾಗಿ ಪರಿಹಾರ ಒದಗಿಸಲು ಸೂಚನೆ ನೀಡಿದರು.
ಇದು ಮಾಡ್ಕೊಂಡು ಇದು ಮಾಡ್ಬೇಕಾಯ್ತು.
ಡ್ರೈನೇ ಇತ್ತದು, ಕಲ್ಲಿನ ಡ್ರೈನ್ ಇತ್ತು ಎಲ್ಲ.
ಇದನ್ನು ಕಲ್ವರ್ಟು ಮಾಡ್ಕೊಂಡು ಮಾಡ್ಬೇಕಾಗ್ತಾವಲ್ಲ, ಅವಾಗ ಮಾಡ್ಬೇಕು. ಅಲ್ಲ, ಇದು ಅವಾಗ ಹಿಂಗೆ ಹೋಗ್ಬಿಡುತ್ತೆ, ಈ ಕಡೆ ಲಿಂಕ್ ಆಗಲ್ಲ ಇದು.
ಅಣ್ಣ, ಇದು ಎತ್ತರ ಆದ್ರೆ ಅಣ್ಣ, ಇಲ್ಲಿ ಆ ಕಡೆ ರೋಡಿಂದು ಡ್ರೈನ್ ನೀರಿದೆಯಲ್ಲ, ಆ ನೀರು ಅಲ್ಲಿ ಪೂರ್ತಿ ಬ್ಲಾಕ್ ಆಗತ್ತವ.
ಇಲ್ಲ ಅಣ್ಣ, ಅದು ಆ ಕಡೆಗೆ ಇದ್ದಿದ್ದು ಚರಂಡಿನೇ ಇತ್ತು, ಆ ಕಡೆ ಹೋಗ್ತಿತ್ತದು. ಅದನ್ನ ಇವ್ರಿಗೆ ಗೊತ್ತು, ಪಂಚಾಯತ್ ಎಲ್ಲ ಗೊತ್ತದು. ಆ ಕಡೆಗೆ
ಹೋಗೋದೇ ಇಲ್ಲ ನಿಮ್ಮ ಮನೆಗೆ.
ನೀರು ಹೋಗಲ್ಲ, ಆ ಕಡೆ ಮೇಲಿನ ನೀರು ಬರೋದು.
ಇದನ್ನ ಹ್ಯಾಂಡ್ ಔಟ್ ಮಾಡ್ಬಿಡ್ಬೇಕು ಅಲ್ವಾ?
ಅದನ್ನ ಇಲ್ಲಿ ಇದು ಮಾಡಿ ಬೇಕಾರೆ ಮೂಲೆ ತನಕ ತಗೊಂಡು ಹಿಂಗೊಂದು ಕ್ರಾಸ್ ಇಟ್ಕೊಂಡ್ಬಿಟ್ಟು ಹೋಗ್ಬೇಕು. ಇದು ಇಲ್ಲಿ ಒಂಚೂರು ಎತ್ತರ ಮಾಡ್ಕೊಂಡು ಆ ಕಡೆಗೆ ಹೋಗುವಂತ ನೋಡ್ಬೇಕು.
ಇದು
ಹಲೋ ಹಲೋ, ಅಣ್ಣ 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 ಅಣ್ಣ.
ಮಾಡಿ ಸ್ವಲ್ಪ ಯಾಕಂದ್ರೆ ಇದು ಬಗೆಹರಿಯೋದು ಇದು. ನಾವು ಅದು ಆಗ್ಬಿಡತ್ತೆ ಅಂತ ನಾವು ಸುಮ್ಮನೆ ಇದೀವಿ, ಹಿಂಗೆ ಹೋಗ್ಬಿಡತ್ತೆ ಅಂತ. ಆದ್ರೆ ಇದೊಂದು ರೋಡ್ ಮಾಡಲೇಬೇಕು. ಈ ಟ್ರೈನ್ ಇದು ಮಾಡಿದ್ರು ನಾವು ಇದನ್ನ ಮಾಡ್ಬೇಕಾಗತ್ತಲ್ವಾ? ಅಲ್ವಾ? ಇದು ಮಾಡ್ಕೊಂಡು ಇದು ಮಾಡ್ಬೇಕಾಗತ್ತೆ.
ಡ್ರೈನೇ ಇತ್ತದು, ಕಲ್ಲಿನ ಡ್ರೈನ್ ಇತ್ತು ಎಲ್ಲ.
ಇದನ್ನ ಕಲ್ವರ್ಟು ಮಾಡ್ಕೊಂಡು ಮಾಡ್ಬೇಕಾಗತ್ತವಲ್ಲ, ಅವಾಗ ಮಾಡ್ಬೇಕು. ಅಲ್ಲ, ಇದು ಅವಾಗ ಹಿಂಗೆ ಹೋಗ್ಬಿಡುತ್ತೆ, ಈ ಕಡೆ ಲಿಂಕ್ ಆಗಲ್ಲ ಇದು.
ಅಣ್ಣ, ಇದು ಎತ್ತರ ಆದ್ರೆ ಅಣ್ಣ, ಇಲ್ಲಿ ಆ ಕಡೆ ರೋಡಿಂದು ಡ್ರೈನ್ ನೀರಿದೆಯಲ್ಲ, ಆ ನೀರು ಅಲ್ಲಿ ಪೂರ್ತಿ ಬ್ಲಾಕ್ ಆಗತ್ತವ.
ಇಲ್ಲ ಅಣ್ಣ, ಅದು ಆ ಕಡೆಗೆ ಇದ್ದಿದ್ದು ಚರಂಡಿನೇ ಇತ್ತು, ಆ ಕಡೆ ಹೋಗ್ತಿತ್ತದು. ಅದನ್ನ ಇವ್ರಿಗೆ ಗೊತ್ತು, ಪಂಚಾಯತ್ ಎಲ್ಲ ಗೊತ್ತದು. ಆ ಕಡೆಗೆ
ಹೋಗೋದೇ ಇಲ್ಲ ನಿಮ್ಮ ಮನೆಗೆ.
ನೀರು ಹೋಗಲ್ಲ, ಆ ಕಡೆ ಮೇಲಿನ ನೀರು ಬರೋದು.
ಇದನ್ನ ಹ್ಯಾಂಡ್ ಔಟ್ ಮಾಡ್ಬಿಡ್ಬೇಕು ಅಲ್ವಾ?
ಅದನ್ನ ಇಲ್ಲಿ ಇದು ಮಾಡಿ ಬೇಕಾರೆ ಮೂಲೆ ತನಕ ತಗೊಂಡು ಹಿಂಗೊಂದು ಕ್ರಾಸ್ ಇಟ್ಕೊಂಡ್ಬಿಟ್ಟು ಹೋಗ್ಬೇಕು. ಇದು ಇಲ್ಲಿ ಒಂಚೂರು ಎತ್ತರ ಮಾಡ್ಕೊಂಡು ಆ ಕಡೆಗೆ ಹೋಗುವಂತ ನೋಡ್ಬೇಕು.